ಮೊದಲನೇ ದಿನ ಪ್ಯೂರ್ ಆರ್ಗ್ಯಾನಿಕ್ ಆಗಿ ಎಲ್ಲ ಆಡಿಯನ್ಸ್ ಬಂದು ಚಿತ್ರಮಂದಿರದಲ್ಲಿ ಪಾದಾರ್ಪಣೆ ಮಾಡಿ ಒಂದು ಕನ್ನಡ ಸಿನಿಮಾಗೆ ಬೆಂಬಲ ಕೊಟ್ಟಿರೋದಕ್ಕೆ ಅವರಿಗೆ ನಾನು ಕೈ ಮುಗಿದು ಧನ್ಯವಾದಗಳನ್ನು ಹೇಳ್ತೀನಿ ಚಿರಋಣಿ ಆಗಿರೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಈ ಸಿನಿಮಾ ನನ್ನ ಗೆಲುವಂತಲ್ಲ ಯುದ್ಧಕಾಂಡ ಸಿನಿಮಾದ ಗೆಲುವಲ್ಲ ನಾನು ಎಲ್ಲ ಕಡೆ ಅದನ್ನೇ ಹೇಳ್ತಿದ್ದೀನಿ ಇದು ಕನ್ನಡ ಚಿತ್ರರಂಗದ ಗೆಲುವು ಕನ್ನಡ ಸಿನಿಮಾದ ಗೆಲುವು ನಾನು ಒಬ್ಬ ನಿರ್ಮಾಪಕನಾಗಿ ಕನ್ನಡ ಸಿನಿಮಾಗೆ ನನ್ನ ಕಡೆಯಿಂದ ಏನು ಕಾಂಟ್ರಿಬ್ಯೂಟ್ ಮಾಡಬಲ್ಲೆ ಅನ್ನೋ ಒಂದು ಧ್ಯೇಯದಿಂದ ಮತ್ತು ಸಮಾಜದಲ್ಲಿ ನನ್ನ ಕಡೆಯಿಂದ ನಾನ್ ಸಿನಿಮಾ ಮಾಡೋ ಮುಖಾಂತರ ಏನಾದರೂ ಒಂದು ಸುಧಾರಣೆ ಆಗೋ ರೀತಿಯಲ್ಲಿ ಒಂದು ಸಬ್ಜೆಕ್ಟ್ ಅನ್ನು ತರಬೇಕು ನಾವು ಒಂದೇ ಒಂದು ಈ ಸಿನಿಮಾ ಮಾಡಿರೋದು ಇದು ಕನ್ನಡದ ಗೆಲುವು ಕನ್ನಡ ಚಿತ್ರರಂಗದ ಗೆಲುವು ಇದು ತುಂಬಾ ದೊಡ್ಡ ಮಟ್ಟಕ್ಕೆ ಸದ್ದ ಹಾಕ್ಬೇಕು ಇನ್ನು ದೇಶಾದ್ಯಂತ ಹೋಗಬೇಕು ಸರ್ ಅವತ್ತೆ ಸ್ಟೇಜ್ ಮೇಲೆ ಹೇಳಿದ್ರು ಜವಾಬ್ದಾರಿ ಅಂತ ಇದ್ರೆ ಕರ್ತವ್ಯ ಅಂತ ಇದ್ರೆ ಟಿಕೆಟ್ ತಗೊಂಡು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಅದೇ ಮಾತಿನ ಪ್ರಕಾರ ಅವರು ಕೂಡ ಟಿಕೆಟ್ ಅನ್ನು ಪರ್ಚೇಸ್ ಮಾಡಿದ್ದಾರೆ ಮುಂದೆ ಕೂಡ ಈ ಮೌತ್ ಪಬ್ಲಿಸಿಟಿ ಮುಖಾಂತರ ಸಾಕಷ್ಟು ಜನ ಹರಿದು ಥಿಯೇಟ್ರಿಗೆ ದುಕಿ ಬರ್ತಾರೆ ನಂಬಿಕೆ ಇದೆ ನನಗೆ ಸಿನಿಮಾ ಅದ್ಭುತವಾಗಿ ಮೂಡ್ ಬಂದಿದೆ ಎಲ್ಲರೂ ಚಪ್ಪಾಳೆ ಕೇಳಿ ನಾನು ಸಿನಿಮಾ ಮಾಡುವಾಗ ಎಲ್ಲಿ ಭಾವಕನಾಗಿದೆ ಅದಕ್ಕಿಂತ ಜಾಸ್ತಿ ಈ ಕ್ರೌಡ್ ನೋಡಿ ಭಾವಕನ ಆಗಿದ್ದೀನಿ ಇದು ಮತ್ತೊಮ್ಮೆ ಕನ್ನಡ ಚಿತ್ರರಂಗದ ಅಂತ ಹೌದು ಹೌದು ಅಲ್ಲ ಅದು ತುಂಬಾ ಎಮೋಷನಲ್ ಕನೆಕ್ಟ್ ಆಗಿದ್ದಾರೆ ಅಂತಂದ್ರೆ ಈಗಲೂ ಸಮಾಜದಲ್ಲಿ ಒಳ್ಳೆತನ ಅನ್ನೋದು ಇದೆ ಇದ್ದಾರೆ ಮನುಷ್ಯತ್ವ ಇದೆ ಅನ್ನೋ ಒಂದೇ ಒಂದು ಸಾಕ್ಷಿ ಅದು ಎಮೋಷನಲಿ ಕನೆಕ್ಟ್ ಆಗಿಲ್ಲ ಅಂತಂದ್ರೆ ನಾನು ಬಹುಶಃ ಬೇಜಾರು ಆಗ್ತಾ ಇದೆ ಮನುಷ್ಯತ್ವ ಕಳೆದು ಹೋಗಿದೆ ಅನ್ನೋದು ಬಟ್ ಅಷ್ಟೊಂದು ಕನೆಕ್ಟ್ ಆಗ್ತಾ ಇದಾರೆ ಅಂದ್ರೆ ಅದು ಒಳ್ಳೆತನ ಜನರ ಮನಸ್ಸಲ್ಲಿ ಇರತಕ್ಕಂತ ಒಳ್ಳೆತನ ಅದೇ ಗೆಲುವು ಮೇಲೆ ದುಡ್ಡು ಅಲ್ಲ ಅದು ಕ್ಲಾಪ್ ಹೊಡಿತಾರ ಅಂತಂದ್ರೆ ಜನಕ್ಕೆ ಅಷ್ಟು ಆಕ್ರೋಶ ಇದೆ ಅಂದ್ರೆ ಈಗ ನಾವು ನೋಡ್ತಾ ಇದೀವಿ ಹುಬ್ಳಿನಲ್ಲೂ ಮನೆ ನಡೀತು ಒಂದು ಪುಟಾಣಿ ಮಗು ಮೇಲೆ ಅತ್ಯಾಚಾರ ಆಯಿತು ಈ ತರದ್ದು ಇದು ಬೆಳಕಿಗೆ ಬಂತು ಏನೋ ಸಿ ಇತ್ತು ಗೊತ್ತಾಯಿತು ಅದರಿಂದ ಬೆಳಕಿಗೆ ಬಂತು ಬೆಳಕಿಗೆ ಬರದೇ ಇರೋಷ್ಟು ಸಾಕಷ್ಟು ವಿಚಾರಗಳು ಇರ್ತವೆ ಸಾಕಷ್ಟು ವಿಷಯಗಳು ದಿನನಿತ್ಯ ನಡೀತಾನೆ ಇರ್ತವೆ ಅದನ್ನ ಆಗಲ್ಲ ಅದು ಬೆಳಕಿಗೆ ಬರಲ್ಲ ಬಟ್ ಆ ತರದ ಆಕ್ರೋಶ ಜನ ಕಂಡಾಗ ಅದು ಚಪ್ಪಾಳೆ ಮುಖಾಂತರ ಖುಷಿ ಮುಖಾಂತರ ಅಂದ್ರೆ ಅವರಿಗೆ ನ್ಯಾಯ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಅದು ವ್ಯಕ್ತಪಡಿಸ್ತಾರೆ ಾರೆ ಸೊ ಅದೇ ನಾನು ಹೇಳಿದ್ದು ಒಳ್ಳೆತನ ಮನುಷ್ಯ ಕೂಡ ಅಲ್ಲಿ ಎದ್ ಕಾಣಿಸ್ತಾ ಇದೆ ಜನರ ಪ್ರತಿಕ್ರಿಯೆಯಲ್ಲಿ ಸೊ ಅದು ಕನ್ನಡ ಚಿತ್ರದ ಗೆಲ್ಲುವಷ್ಟೇ ಅಷ್ಟೇ ಬಂದಿದ್ದು ಹಾ ಸರ್ ಇಲ್ಲ ಆ ವಿಷಯ ರಾಷ್ಟ್ರಪತಿ ಏನ್ ಪತ್ರ ಬರ್ತಿದ್ರಿ ಅದೇ ಈ ಸಿನಿಮಾ ಮುಖಾಂತರ ತಲುಪಬೇಕು ಎಲ್ಲ ಜನ ಬಂದು ಸಿನಿಮಾ ನೋಡಿದ್ರೇನೆ ಅಲ್ಲಿವರೆಗೂ ತಲುಪಕ್ ಸಾಧ್ಯ ಸೊ ರಾಷ್ಟ್ರಪತಿ ಈ ವಿಷಯ ತಲುಪಿಸೋಣ ಇಲ್ವ இப்படி இல்ல இப்படி ஆமா இல்ல இது ஆமா இல்ல ஆமா ஆமா இ பிரின்ட பேசுறான்